ಗುಂಡಪ್ಪನವರಿಗೆ, ನಮ್ಮೂರ ಅಜ್ಜ ಡಿ ವಿ ಗುಂಡಪ್ಪನವರಿಗೆ, ಮಂಕುತಿಮ್ಮನ ಕಗ್ಗ ಗುಂಡಪ್ಪನವರಿಗೆ, ಮಂಕುತಿಮ್ಮನ ಕಗ್ಗ ಗುಂಡಪ್ಪನವರಿಗೆ, ನಮ್ಮೂರ ಅಜ್ಜ ಡಿ ವಿ ಗುಂಡಪ್ಪನವರಿಗೆ
ಜೈವಾಗಲಿ, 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 ಜೈವಾಗಲಿ.
ಮಾತಾಕಿ. ಇವತ್ತು ಡಿ ವಿ ಗುಂಡಪ್ಪನವರಿಗೆ, ಡಿ ವಿ ಗುಂಡಪ್ಪನವರಿಗೆ ಇವತ್ತು ಇವರ ಮೂವತ್ತ ಎಂಟನೇ ವರ್ಷದ ಡಿ ವಿ ಗುಂಡಪ್ಪನವರ ಹುಟ್ಟುಹಬ್ಬವನ್ನ ಮುಳಬಾಗಿಲು ತಾಲೂಕಿನಂತ ಕರ್ನಾಟಕ ಪೂರ್ತಿ, ದೇಶ ಪೂರ್ತಿ ಆಚರಣೆ ಮಾಡ್ತಾ ಇರೋ ವಿಚಾರ ಬಹಳ ಸಂತಸದ ವಿಚಾರ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಕೂಡ ಕರ್ನಾಟಕ ರಾಜ್ಯ ಪೂರ್ತಿ ಆಚರಣೆ ಮಾಡ್ತಾ ಇರೋದು ಕೂಡ ಸಂತೋಷದ ವಿಚಾರನೇ ಬಂಧುಗಳೇ. ಪ್ರತಿ ವರ್ಷನೂ ನಾವು ಡಿ ವಿ ಗುಂಡಪ್ಪನವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಮತ್ತು ಆಡಳಿತ ವರ್ಗ, ಎಲ್ಲ ಅಧಿಕಾರಿಗಳು ಸೇರಿ ಅಚ್ಚುಕಟ್ಟಾಗಿ ಚೆನ್ನಾಗಿ ನೆರವೇರಿಸ್ಕೊಂಡ್ ಬರ್ತಾ ಇರೋ ವಿಚಾರ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಆದ್ರೆ ಬಾಂಧವರೇ, ಒಂದು ವಿಚಾರ ತಿಳ್ಕೋಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿಗೆ ಕೆ ಆರ್ ಎಸ್ ಅನ್ನು ಕಟ್ಕೊಟ್ಟು ಮಂಡ್ಯ ಜಿಲ್ಲೆಗೆ ನೀರು ಕೊಟ್ಟರು ಅಂತ ಹೇಳಿದಾಗ ಮಂಡ್ಯ ಜಿಲ್ಲೆ ಪ್ರತಿ ಮನೆಯಲ್ಲೂ ನಾವು ವಿಶ್ವೇಶ್ವರಯ್ಯನವರ ಫೋಟೋವನ್ನು ನೋಡ್ಬೋದು. ದೌರ್ಭಾಗ್ಯ, ಮುಳಬಾಗಿಲಲ್ಲಿ ಹುಟ್ಟು ಬೆಳೆದು ಮುಳಬಾಗಿಲಿನ ತಾಲೂಕಿನ ನಾ ಇದೇ ನಗರದ ಡಿ ವಿ ಗುಂಡಪ್ಪನವರ ಬಡಾವಣೆಯಲ್ಲಿ ಹುಟ್ಟಿ ಅವರ ಮನೆಯನ್ನು ಶಾಲೆಯಾಗಿ ಕೊಟ್ಟು ಈ ದೇಶಕ್ಕೆ ರಾಜ್ಯಕ್ಕೆ ಕಗ್ಗಗಳನ್ನು ಕೊಟ್ಟಂತ ಮಹಾನ್ ಚೇತನಕ್ಕೆ ಒಂದು ನಾವು ಪುತ್ತಳಿಕೆಯನ್ನು ಅನಾವರಣ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದೀವಿ. ಇದು ಬಹಳ ದುಃಖಕರವಾದ ವಿಚಾರ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಂಘ ಕನ್ನಡ ಪರ ಸಂಘಟನೆಗಳು ಮತ್ತು ಅಧಿಕಾರ ವರ್ಗದಲ್ಲಿ ಮನವಿಯನ್ನು ಮಾಡಿಕೊಡ್ತೀವಿ. ಇದು ನಮ್ಮ ಕೆಲಸ ಅಂತ ಭಾವಿಸಿ ಮುಳಬಾಗಿಲಲ್ಲಿ ಅತಿ ಎತ್ತರದ ಡಿ ವಿ ಗುಂಡಪ್ಪನವರ ಒಂದು ಪುತ್ತಳಿಕೆಯನ್ನು ಅನಾವರಣ ಮಾಡಲೇಬೇಕು ಅಂತ ಈ ದಿನ ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಮನವಿಯನ್ನು ಮಾಡ್ತಾ ಡಿ ವಿ ಗುಂಡಪ್ಪನವರ ಜಯಂತಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿರಂತರವಾಗಿ ಅವರ ಕಗ್ಗಗಳನ್ನ ಸ್ಮರಿಸುವಂತ ಕೆಲಸ ಆಗಲಿ ಅಂತ ಹೇಳ್ತಾ ಗುಂಡಪ್ಪನವರ ಜನ್ಮದಿನದ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವ ತಾಲೂಕು ಆಡಳಿತ ವರ್ಗಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ಎಲ್ಲ ಮುಳಬಾಗಿಲು ತಾಲೂಕಿನ ಜನತೆಗೆ, ಇಲ್ಲಿ ಸಹಕಾರ ಕೊಟ್ಟಂತ ಎಲ್ಲ ಮಾತ್ರಿಕ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.